ಸಾಕಷ್ಟು ಹೋರಾಟ ಮಾಡ್ತಾ ಸರ್ ಇವತ್ತು ಗಲಾಟೆ ಆಗ್ತಾ ಇದೆ ಸರ್ ಇವತ್ತಿನ ದಿನ ರಾಜ್ಯ ಸರ್ಕಾರದ ಒಂದು ಗ್ರೇಟರ್ ಬೆಂಗಳೂರಿನ ಕಟ್ಟತಕ್ಕಂಥ ಜಿ ಬಿ ಎ ಕಾರ್ಯಕ್ರಮ ಬಿಡುವಿಯ ಭಾಗದಲ್ಲಿ ಟೌನ್ಶಿಪ್ಪನ್ನು ಮಾಡಬೇಕು ಅಂತಕ್ಕಂಥ ಸರ್ಕಾರದ ತೀರ್ಮಾನದ ಬಗ್ಗೆ ಕಳೆದ ಎರಡು ಮೂರು ತಿಂಗಳಿಂದ ರೈತರು ಪ್ರತಿಭಟನೆಯನ್ನು ನಿರಂತರವಾಗಿ ನಡೆಸ್ತಾ ಇದ್ದಾರೆ ಹತ್ರ ನಾನು ಸರ್ಕಾರಕ್ಕೆ ಹೇಳ್ತಕ್ಕಂಥದ್ದು ನನ್ನ ಕಾಲದಲ್ಲಿ ಇದು ತೀರ್ಮಾನ ಆಗಿದ್ದು ಅಂತ ಹೇಳಿ ನನ್ನ ಹೆಸರನ್ನ ಶೆಲ್ಟರ್ನ ತಗೊಳ್ಳೋದು ಅವಶ್ಯಕತೆ ಇಲ್ಲ ಅವರು ನನ್ನ ಕಾಲದಲ್ಲಿ ತೆಗೆದುಕೊಂಡಂಥ ತೀರ್ಮಾನಗಳೇ ಬೇರೆ ಈಗಿನ ಸರ್ಕಾರದಲ್ಲಿ ಅವರು ತೆಗೆದುಕೊಳ್ಳಿ ಕೊಟ್ಟರೆ ತೀರ್ಮಾನಗಳೇ ಬೇರೆ ಅವತ್ತಿನ ದಿನಗಳಲ್ಲಿ ಭೂಮಿಯ ಬೆಲೆ ಅಂಥ ದೊಡ್ಡ ಮಟ್ಟದಲ್ಲಿ ಇರಲಿಲ್ಲ ಇವತ್ತು ಅವರೇ ಕೇಂದ್ರ ಸರ್ಕಾರದಲ್ಲಿ ತಂದಿರತಕ್ಕಂಥ ಕಾನೂನು ಪ್ರಕಾರ ಯಾವುದಾದರೂ ಭೂಸ್ವಾಧೀನವನ್ನು ಅಭಿವೃದ್ಧಿಗೆ ವಶಪಡಿಸ್ಕೊಳ್ಳೋದಾದರೆ ಎರಡು ಸಾವಿರದ ಹದಿಮೂರರ ತೀರ್ಮಾನ ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ಮಾಡಿದ್ದಾರೆ ಆ ಲೆಕ್ಕಾಚಾರಕ್ಕೆ ಹೋದರೆ ಇವತ್ತೇನು ಒಂಬತ್ತು ಸಾವಿರ ಎಕರೆ ಅಕ್ವೈರ್ ಮಾಡಬೇಕು ಅಂತ ಹೊರಟಿದ್ದಾರೆ ಟೌನ್ಶಿಪ್ಪಿಗೆ ಎರಡು ಸಾವಿರದ ಹದಿನಾರು ಹದಿನೇಳು ಇದೇ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿಗಳು ಇದೇ ಉಪಮುಖ್ಯಮಂತ್ರಿಗಳು ಬೆಂಗಳೂರಿನ ಉಸ್ತುವಾರಿ ಸಚಿವರು ಹದಿನಾರು ಹದಿನೇಳರಲ್ಲಿ ಈ ಒಂದು ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಒಂದು ಗಾಲ್ಫ್ ಕ್ಲಬ್ ಏನಿದೆ ಈಗಲ್ಟನ್ ಅಲ್ಲಿ ಸರ್ಕಾರದ ಖರಾಬ್ ಲ್ಯಾಂಡ್ಗಳನ್ನು ಆ ಒಂದು ಗಾಲ್ಫ್ ಕ್ಲಬ್ನ ಒಳಗಡೆ ಅವರು ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ ಹೇಳಿ ಮೂರು ಡಿ ಸಿಗಳು ಮೂರು ವರದಿ ಕೊಡ್ತಾರೆ ಮೂರು ಡಿ ಸಿಗಳು ಎರಡು ಸಾವಿರದ ಹದಿನೆಂಟರಲ್ಲಿ ಅಂತಿಮವಾಗಿ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಮಾಡ್ಕೊಂಡ್ರು ಅಂತ ಕಾಣಿಸ್ತು ಯಾಕೆಂದರೆ ಎರಡು ಸಾವಿರದ ಹದಿಮೂರು ನಾನು ಅಲ್ಲಿ ಲೋಕಸಭಾ ಸದಸ್ಯನೇನಿದ್ದೆ ರಾಜೀನಾಮೆ ಕೊಟ್ಟೆ ರಾಜೀನಾಮೆ ಕೊಟ್ಟ ನಂತರ ಉಪಚುನಾವಣೆ ನಡೀತು ಆ ಉಪ ಚುನಾವಣೆಯಲ್ಲಿ ಈ ಉಪಮುಖ್ಯಮಂತ್ರಿಗಳು ತಮ್ಮನೇ ಗೆದ್ದಿದ್ದರು ಅವರ ಬೆಂಬಲಿಗರೊಂದಿಗೆ ಗಾಲ್ಫ್ ಕ್ಲಬ್ಗೆ ಊಟಕ್ಕೆ ಹೋದರು ಊಟ ಮಾಡಿ ಹೊರಡಬೇಕಾದ್ರೆ ಬಿಲ್ ಏನು ತಂದು ಕೊಡ್ತಾರೆ ಗಾಲ್ಫ್ ಕ್ಲಬ್ನವರು ತೊಂಬತ್ತೆಂಟು ಸಾವಿರ ಬಿಲ್ ಕೊಟ್ಟಿರ್ತಾರೆ ಆ ತೊಂಬತ್ತೆಂಟು ಸಾವಿರ ಬಿಲ್ಲನ್ನು ನೋಡಿ ಉಪಮುಖ್ಯಮಂತ್ರಿಗಳು ಈಗಿನ ಉಪಮುಖ್ಯಮಂತ್ರಿ ದುಡ್ಡು ಕೊಡ್ತಾರೆ ಬ್ಯಾಗಿಂದ ತೆಗೆದು ನನಗೆ ತೊಂಬತ್ತೆಂಟು ಸಾವಿರ ಬಿಲ್ ಮಾಡ್ತೀಯ ಕಲಿಸ್ತೀನಿ ನನಗೆ ಬುದ್ಧಿನ ಅಂತ ಹೇಳಿ ಅವ್ರ ಶಿಷ್ಯಂದ್ರಗಳ ಜೊತೆ ಚರ್ಚೆ ಮಾಡಿ ಪಾಪ ಹೋದರು ಶ್ರೀನಿವಾಸ ಮೂರ್ತಿಯವರು ಕಂದಾಯ ಸಚಿವರಿದ್ದಾಗ ಆ ಒಂದು ಖರಾಬ್ ಲ್ಯಾಂಡ್ ಏನಿತ್ತು ಶ್ರೀನಿವಾಸ ಶ್ರೀನಿವಾಸ್ ಪ್ರಸಾದ್ ಅವರಿದ್ದಾಗ ಹನ್ನೆರಡು ಕೋಟಿಗೂ ಹದಿಮೂರು ಕೋಟಿಗೂ ಹಣ ಕಟ್ಟಲಿಕ್ಕೆ ಅಂತೇಳಿ ಆದೇಶ ಮಾಡೋದು ಇಲ್ಲಿ ತೊಂಬತ್ತೆಂಟು ಸಾವಿರ ಬಿಲ್ ಮಾಡಿದ್ರು ಅಂತ ಹೇಳಿ ಇದೇ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿಗಳು ಕಾಗೋಡು ತಿಮ್ಮಪ್ಪನವರು ರೆವಿನ್ಯೂ ಮಿನಿಸ್ಟ್ರು ಇವರು ಜಿಲ್ಲಾ ಉಸ್ತುವಾರಿ ಸಚಿವರು ಏನು ರೇಟ್ ಹಾಕ್ಬೋದು ನಿಮ್ಮ ಲೆಕ್ಕಾಚಾರದಲ್ಲಿ ಎಪ್ಪತ್ತೆಕರೆ ಭೂಮಿ ಆ ವ್ಯಾಪ್ತಿ ಯಾವ ರೇಟ್ ಆಗಿರ್ಬೋದು ನೀವು ಯೋಚನೆ ಮಾಡಿ ಒಂಬೈನೂರ ಎಂಬತ್ನಾಲ್ಕು ಕೋಟಿ ಆ ಎಪ್ಪತ್ತೆಕರೆ ವ್ಯಾಲ್ಯೂ ಅಂತ ಹೇಳಿ ಕಟ್ಟಿ ಕ್ಯಾಬಿನೆಟ್ ಡಿಸಿಷನ್ ತಗೋತಾರೆ ಒಂಬೈನೂರ ಎಂಬತ್ನಾಲ್ಕು ಕೋಟಿ ಇದರ ಅಟ್ಯಾಚ್ಡೇ ಇಲ್ಲ ಏನು ಮಾಡೋಕ್ಕೆ ಕೊರಟಿದ್ದಾರೆ ಇದರ ಅಟ್ಯಾಚ್ಡ್ ಭೂಮಿ ಅದು ಅವ್ರು ಡೆವಲಪ್ ಮಾಡಿರೋದು ಬೇರೆ ಇವತ್ತು ಗಾಲ್ಫ್ ಕ್ಲಬ್ ಮಾಡಿರೋದು ಡೆವಲಪ್ ಆಗಿರತಕ್ಕಂಥದ್ದು ಬೇರೆ ನನ್ನ ಅಭಿಪ್ರಾಯದಲ್ಲಿ ಇವತ್ತು ಆಗಿನ ಸಂದರ್ಭದಲ್ಲಿ ಇದೇ ಮ ಸರ್ಕಾರ ಇದೇ ಮುಖ್ಯಮಂತ್ರಿ ಇದೇ ಉಪಮುಖ್ಯಮಂತ್ರಿ ಎಲ್ಲ ಸೇರಿ ಎಕರೆಗೆ ಹದಿಮೂರು ಕೋಟಿ ಫಿಕ್ಸ್ ಮಾಡಿದಾರಲ್ಲ ಒನ್ ಇಷ್ಟು ತ್ರೀ ಮಾಡಿ ಈಗ ನೀವೇ ಫಿಕ್ಸ್ ಮಾಡಿದ್ದಲ್ವಾ ಮೂರು ಜನ ಅಧಿಕಾರಿಗಳು ಮೂರು ವರದಿ ಕೊಟ್ಟರು ಅದೆಲ್ಲ ಕಸದ ಬಿಟ್ಟಿಗೆ ಹಾಕಿ ನೀವು ಫಿಕ್ಸ್ ಮಾಡೋದಲ್ಲ ರೇಟು ಅವತ್ತು ಕೊಟ್ಬಿಡಿ ರೈತನಿಗೆ ಒಂದಿಷ್ಟು ತಿರು ನಿಮ್ಮ ಕಾನೂನೇ ಇದೆಯಲ್ಲ ಎರಡು ಸಾವಿರದ ಹದಿಮೂರರಲ್ಲೂ ಆಗ ನಾನೇ ಹೇಳ್ತೀನಪ್ಪ ನಮ್ಮ ರೈತರಿಗೆ ಇವತ್ತು ಅಲ್ಲಿ ಭಾಗದಲ್ಲಿ ರೈತರು ಹಸುಗಳು ಕಟ್ಟಿದ್ದಾರೆ ಒಳ್ಳೆ ರೇಷ್ಮೆ ಬೆಳೆ ಬೆಳೀತಾ ಇದ್ದಾರೆ ರೇಷ್ಮೆ ಬೆಳೆ ರೇಟು ಉತ್ತಮವಂಥ ರೀತಿಯಲ್ಲಿದೆ ಭತ್ತ ಬೆಳೀತಾರೆ ತೆಂಗಿನ ಗಿಡಗಳಿದೆ ತರಕಾರಿ ಏನಾದರೂ ಹೋಗಿ ಕನಕಪುರದ ಭಾಗದಲ್ಲಿ ಡ್ರೈ ಲ್ಯಾಂಡ್ ಇದೆಯಲ್ಲ ಮಾಡಿ ಅಲ್ಲೆಲ್ಲ ಡೈರಿ ಮಾಡೋದ್ರಲ್ಲ ಆಗ ಆ ಡೈರಿ ಮಾಡಬೇಕಾದ್ರೆ ಅಲ್ಲಿ ರೇಟ್ ಏನಿತ್ತು ರೈತ್ರಿಗೆ ರೇಟ್ ಎಷ್ಟು ಕೊಟ್ಟರಿ ನಿಮ್ಮ ಜೊತೆಯಲ್ಲಿರೋ ಪಟಾಲಮ್ಗಳು ಜಿ ಪೇ ಮಾಡ್ಕೊಂಡು ಬೆಂಗಳೂರು ಡೈರಿಯಿಂದ ಎಷ್ಟು ದುಡ್ಡು ತಗೊಂಡ್ರಿ ಆ ಭೂಮಿಗೆ ಇತಿಹಾಸ ಇದೆ ಇವೆಲ್ಲ ಅದು ಎಲ್ಲಾರು ಕರೆಯೋದಕ್ಕೆ ಯಾರು ಹೋಗ್ತಾರಲ್ಲ ಅವ್ರ ಹತ್ರ ದುಡ್ಡಿಲ್ಲ ಇಲ್ಲ ಯೋಗ್ಯತೆಗೆ ಅಲ್ಲಿ ದುಡ್ಡು ಕೊಡೋದಕ್ಕೆ ಎಲ್ಲಿದೆ ದುಡ್ಡು ಇವತ್ತು ಅಕ್ವೈರ್ ಮಾಡ್ಕೊಂಡು ದುಡ್ಡು ಕೊಡೋದಕ್ಕೆ ರೈತರಿಗೆ ಎಲ್ಲಿಟ್ಟೆ ಅವರು ದುಡ್ಡು ಇವರು ಇಂಥ ದುಸ್ಸಹ ಯಾಕೆ ನಾನು ಕೇಳ್ತಕ್ಕಂಥ ಏಕೆಂದ್ರೆ ಇದೇ ಎಚ್ ಕೆ ಪಾಟೀಲ್ ಇವತ್ತು ಕಾನೂನು ಸಚಿವರು ಅವರಿಗೆ ನೆನಪಿಸ್ಕೊಡ್ತೀನಿ ಇದೇ ಎಚ್ ಕೆ ಪಾಟೀಲ್ ಅಧ್ಯಕ್ಷತೆ ಉಗ್ರಪ್ಪನವರು ಗ್ರೇಟ್ ಇವ್ರದೆಲ್ಲ ಒಂದು ಸಮಿತಿ ಮಾಡಿ ಎರಡು ಸಾವಿರದ ಆರು ಏಳು ನಾನು ಬೆಂಗಳೂರಿನ ಒಂದು ಬೆಳವಣಿಗೆಯನ್ನು ಸ್ವಲ್ಪ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತೇಳಿ ಐದು ಟೌನ್ಶಿಪ್ಗೆ ತೀರ್ಮಾನ ಮಾಡಿದ್ದು ನಾವು ಅದು ರೈತರು ಭೂಮಿಯೆಲ್ಲ ಹೊಡೀಲಿ ಕುಮಾರಸ್ವಾಮಿ ಬೆಂಗಳೂರು ಸುತ್ತಮುತ್ತ ಇದಕ್ಕೆಲ್ಲ ಕೈ ಹಾಕಿರೋದು ಅಂತೇಳಿ ಸತ್ಯಶೋಧನಾ ಸಮಿತಿ ಅಂತೇಳಿ ಎಚ್ ಕೆ ಪಾಟೀಲ್ರೇ ನೀವೇ ಕೊಟ್ಟಿರಲ್ಲಪ್ಪ ಹೋಗಿ ಎಲ್ಲ ಕಡೆ ಸತ್ಯಶೋಧನಾ ಸಮಿತಿ ಇಟ್ಕೊಂಡು ಅವತ್ತೇನು ಕೊಟ್ಟರೆ ವರದಿ ತೆಗೀರಪ್ಪ ಸತ್ಯಶೋಧನಾ ಸಮಿತಿಯಿಂದ ಈಗ ಓ ಟೌನ್ಶಿಪ್ ಮಾಡಬೇಕು ಅಂತ ಈಗ ಏನು ಜನಗಳನ್ನ ಉದ್ಧಾರ ಮಾಡಿಬಿಡ್ತೀವಿ ಅಂತೇಳಿ ಬಂದವರಿಗೆ ಅಲ್ಲಿ ರೈತರು ಇವತ್ತು ಒಳ್ಳೆಯ ಕೃಷಿಕರಾಗಿ ಬದುಕ್ತಾ ಇದ್ದಾರೆ ಅತ್ಯುತ್ತಮವಾದಂಥ ನೀರಿನ ಸಮಸ್ಯೆ ಅಲ್ಲಿ ಇದರ ನೀರಿರ್ಬೋದು ಬೆಂಗಳೂರಿನ ನೀರು ಇವತ್ತು ಬರ್ತಾ ಇರ್ಬೋದು ಅಲ್ಲಿ ಸ್ವಲ್ಪ ಈಗ ಶುದ್ಧೀಕರಣವೂ ಆಗಿದೆ ಥ ಇದರ ಸ್ವಲ್ಪ ಇದಾಕಿಲ್ಲ ಟರ್ಶಿಯರಿ ಪ್ಲ್ಯಾಂಟ್ ಹಾಕಿಲ್ಲ ಆದರೂ ಇವತ್ತು ರೈತನಿಗೆ ಎಲ್ಲ ರೀತಿಯಲ್ಲಿ ಅಗ್ರಿಕಲ್ಚರಿಗೆ ಉತ್ತಮವಾದಂಥ ವಾತಾವರಣ ಇದೆ ಹಸುಗಳಿಂದ ಪ್ರತಿ ಕುಟುಂಬ ಇವತ್ತು ತಿಂಗಳಿಗೆ ಅರವತ್ತು ಸಾವಿರ ಎಪ್ಪತ್ತು ಸಾವಿರ ಸಂಪಾದನೆ ಮಾಡ್ತಾವ್ರೆ ಏನೂ ಇಲ್ಲದೇ ಇರತಕ್ಕಂಥ ಡ್ರೈ ಲ್ಯಾಂಡ್ ಎಲ್ಲರೂ ದೂರ ಹೋಗಿ ಮಾಡಿ ಏನು ತೊಂದರೆ ಇಲ್ಲ ನಾನೇನು ಬೆಂಗಳೂರಿನ ಅಭಿವೃದ್ಧಿಗೆ ಟೌನ್ಶಿಪ್ ಬಗ್ಗೆ ಇನ್ನೊಂದ್ರ ಬಗ್ಗೆ ಚರ್ಚೆ ಮಾಡ್ತಿಲ್ಲ ಏನೋ ಮಾಡ್ತೀವಿ ಅಂತೀರಿ ನೋಡಿ ಏನು ಮಾಡಿ ನಾನು ಅದಕ್ಕೆ ಯಾವುದಕ್ಕೂ ತಕರಾರು ತೆಗೆಯಲ್ಲ ಆದರೆ ಇಲ್ಲಿ ರೈತರನ್ನು ಒಕ್ಕಲೆಬ್ಬಿಸ್ತಕ್ಕಂಥ ವಿಷಯದಲ್ಲಿ ನಾನು ರೈತರು ಪರವಾಗಿದ್ದೇನೆ ಅದಕ್ಕೆ ಒಪ್ಪಿಗೆ ಕೊಡೋದಿಲ್ಲ ನಾನು ಸಹ ನಮ್ಮ ರೈತರಿಗೆ ಧೈರ್ಯವಾಗಿರ್ಲಿಕ್ಕೆ ಹೇಳ್ತೀನಿ ಯಾರೂ ಸಹ ಆ ಭಾಗದಲ್ಲಿ ಇವತ್ತೇನು ಎರಡು ಮೂರು ತಿಂಗಳಿಂದ ನಿಮ್ಮ ಪ್ರತಿಭಟನೆ ಇದೆ ಯಾವುದೇ ಒತ್ತಡಕ್ಕೆ ಮಣಿಬೇಡಿ ಯಾವುದೇ ದಬ್ಬಾಳಿಕೆ ಭಯದ ಮಾತುಗಳಿಗೆ ಹೆದರಬೇಕಾಗಿಲ್ಲ ನಿಮ್ಮ ಜೊತೆ ನಾವು ಇದ್ದೇವೆ ಅನ್ನೋದನ್ನು ನಮ್ಮ ರೈತರಿಗೆ ಹೇಳಲಿಕ್ಕೆ ಬಯಸ್ತೀನಿ ನಿರಂತರ ಸಂಕಷ್ಟ ಎಲ್ಲ ಕಡೆ ಬೆಳಗಾವಿ ರೈತರು ಇವತ್ತು ನಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ಹೇಳಲಿಕ್ಕೆ ಬಯಸ್ತೀನಿ ನಾನು ಎರಡು ಬಾರಿ ಮುಖ್ಯಮಂತ್ರಿ ಇದ್ದೆ ಮೊದಲನೇ ಬಾರಿ ಎರಡು ಸಾವಿರದ ಆರು ಏಳು ಇದಕ್ಕಿಂತಲೂ ದಾರುಣವಾದ ಪರಿಸ್ಥಿತಿ ರೈತ ರೈತನಿಗೆ ಅಟ್ಲೀಸ್ಟ್ ದುಡ್ಡು ರೇಟ್ ಕೇಳ್ತಾ ಇದ್ದಾರೆ ಮೂರುವರೆ ಸಾವಿರ ಕೊಡಿ ಅಂತ ಅವತ್ತು ನಮ್ಮ ರೈತರು ಕಬ್ ಮಾರಾಟ ಮಾಡೋಕ್ಕಾಗಲಿಲ್ಲ ತಗೊಳ್ಳಕ್ಕೆ ತಯಾರಾಗಿರಲಿಲ್ಲ ಬೆಳಗಾವಿನಲ್ಲಿ ಮೊದಲನೇ ಅಧಿವೇಶನಕ್ಕೆ ಚಾಲನೆ ಕೊಟ್ಟೆ ಇವರು ಕೋರೆಯವರ ಒಂದು ಕಾಲೇಜೇನಿದೆ ಅಲ್ಲಿ ಶುರು ಮಾಡಿದ್ರು ಅವತ್ತು ನಮ್ಮ ರೈತರು ಬಂದು ಅವ್ರ ಸಂಕಷ್ಟ ಹೇಳ್ಕೊಂಡಾಗ ಅಲ್ಲೇ ಕಾರ್ಖಾನೆ ಮಾಲೀಕರನ್ನು ಕರೆದು ಯಾವ ರೀತಿಯ ರೈತರನ್ನ ಉಳಿಸ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ ಬಿದರ್ನಲ್ಲಿ ನಾನು ಪ್ರವಾಸ ಹೋದಾಗ ಒಬ್ಬ ಆತ್ಮಹತ್ಯೆ ಮಾಡ್ಕೊಂಡಂತ ರೈತನ ಮನೆಗೆ ಹೋದಾಗ ಕೆಲವು ಹಳ್ಳಿಗಳಿಗೆ ಭೇಟಿ ಕೊಟ್ಟೆ ಕಬ್ಬೆಲ್ಲ ಒಣಗೋಗಿತ್ತು ನಾನು ಅಲ್ಲಿಂದಲೇ ಒಂದು ಘೋಷಣೆ ಮಾಡಿದೆ ರೈತರ ಸಾಲ ಮನ್ನಾ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೆ ಮನ್ನಾ ಮಾಡ್ತೀನಿ ಅದ್ರ ಜೊತೆಗೆ ಯಾವ ರೈತರು ಕಬ್ಬನ್ನು ಮಾರಾಟ ಮಾಡೋಕ್ಕಾಗಿಲ್ಲ ಆ ರೈತರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಸಹಾಯಧನ ಕೊಡ್ತೀನಿ ಅಂತ ಘೋಷಣೆ ಮಾಡಿ ಅವತ್ತಿನ ಕಾಲದಲ್ಲಿ ಇನ್ನೂರೈವತ್ತು ಕೋಟಿ ಕೊಟ್ಟೆ ರೈತರಿಗೆ ಅವತ್ತಿನ ಇನ್ನೂರೈವತ್ತು ಕೋಟಿ ಇವತ್ತು ಅಲ್ಲ ಎರಡುವರೆ ಸಾವಿರ ಇನ್ನೂರೈವತ್ತು ಕೋಟಿ ಹಣ ಏನು ಬಿಡುಗಡೆ ಮಾಡಿದ್ದೆ ಇವತ್ತಿನ ಬಜೆಟ್ಟು ನಾಲ್ಕೂವರೆ ಲಕ್ಷ ಕೋಟಿ ಆವತ್ತಿದ್ದು ಮೂವತ್ತು ಮೂವತ್ತು ಸಾವಿರ ಕೋಟಿ ವ್ಯಾಲ್ಯೂ ಎಷ್ಟಿದೆ ಲೆಕ್ಕ ಹಾಕಿ ರೈತರು ಸಾಲ ಮನ್ನಾ ಮಾಡಿದೆ ಎರಡೂವರೆ ಸಾವಿರ ಕೋಟಿ ಕೊಟ್ಟೆ ಅವತ್ತು ಮತ್ತು ಎರಡನೇ ಬಾರಿ ಮುಖ್ಯಮಂತ್ರಿ ಆದಾಗಲು ವಿಧಾನಸೌಧಕ್ಕೆ ಕರೆಸ್ದೇ ರೈತರುಗಳನ್ನ ಚರ್ಚೆ ಮಾಡಿ ಅವತ್ತೇನಾಗಿತ್ತು ಕಾರ್ಖಾನೆ ಮಾಲೀಕರುಗಳಿಗೆ ಕಬ್ಬಿರಲಿಲ್ಲ ರೈತರಿಗೆ ಆಸೆ ಹುಟ್ಟಿಸಿ ನಿಮಗೆ ಇನ್ನೂರು ರೂಪಾಯಿ ಎಕ್ಸ್ಟ್ರಾ ಕೊಡ್ತೀವಿ ಅಂತ ಹೇಳಿ ಅಗ್ರಿಮೆಂಟ್ ಮಾಡಿಕೊಟ್ಟಿರಲಿಲ್ಲ ಟೋಪಿ ಆಗಿದ್ರು ಕಾರ್ಖಾನೆ ಮಾಲೀಕರು ವಿಧಾನಸೌಧ ಕೃಷ್ಣ ಕಚೇರಿ ಮೀಟಿಂಗ್ ಕರೆದು ಅವತ್ತು ನಾನು ಯಾವ ರೀತಿ ನಡ್ಕೊಂಡಿದ್ದೀನಿ ಇದು ನನ್ನ ನಡವಳಿಕೆ ನಾನು ಮುಖ್ಯಮಂತ್ರಿಯಾಗಿ ಇದ್ದಂಥ ಅದು ಸ್ವತಂತ್ರ ಸರ್ಕಾರ ಅಲ್ಲ ನನಗೆ ಯಾರ್ದು ಇದ್ದಿದ್ದು ನಾನು ಅಂಥ ಸಂದರ್ಭದಲ್ಲೂ ನನ್ನ ರೈತರನ್ನ ಉಳಿಸ್ತಕ್ಕಂಥದ್ದಕ್ಕೆ ಯಾವ ರೀತಿ ನ ಕಬ್ಬು ಬೆಳಗ್ಗೆ ಯಾರ ಇರಲಿ ಬೇ ಇದು ನಮ್ಮ ಟೊಮೊಟೊ ಬೆಳೆದು ಲಾಸಾಗಿ ಬಿದ್ದೀರಿ ಎಷ್ಟಂಥದ್ದು ಇರಲಿ ಹುಬ್ಳಿ ಧಾರವಾಡದಲ್ಲಿ ಈಗ ಉಳ್ಳಾಗಡ್ಡಿ ಅಂದರೆ ಈರುಳ್ಳಿ ಬೆಳೆ ಬೆಳೆದು ಬೀದಿಗೆ ಬಂದಿದ್ದರು ಫ್ರ್ಯಾಕ್ಷನ್ ಆಫ್ ಎ ಸೆಕೆಂಡ್ ಅಲ್ಲಿಂದಲೇ ಘೋಷಣೆ ಮಾಡಿದೆ ಅಣಗೇರಿಯಿಂದ ರೈತನಿಗೆ ಮಾವ ಮಾವು ಕೋಲಾರದಲ್ಲಿ ಇಮ್ಮಿಡಿಯಟಾಗಿ ಹಣ ಬಿಡುಗಡೆ ಮಾಡಿದೆ ಏನಾಗಿದೆ ದರಿದ್ರ ಏನಾಗಿದೆ ದರಿದ್ರ ಅಂತ ಕೇಳ್ತೀನಿ ದೊಡ್ಡ ಇಲ್ಲ ಸರ್ ಅದೇನು ದೊಡ್ಡ ವಿಷಯ ಅಲ್ಲ ಬರ್ತದೆ ಇಷ್ಟು ದಿವಸ ರೈತರನ್ನ ರೈತರನ್ನ ಏಳು ದಿನ ರಸ್ತೆಯಲ್ಲಿ ಮಲಗಿಸ್ಬೇಕಾಗಿರಲಿಲ್ಲ ಈ ಸರ್ಕಾರ ಏನಾದರೂ ರೈತರ ಬಗ್ಗೆ ಸ್ವಲ್ಪ ಭಯ ಭಕ್ತಿ ಇದ್ದಿದ್ರೆ ಹತ್ತು ನಿಮಿಷದಲ್ಲಿ ಸಾಲ್ವ್ ಮಾಡಬೇಕಾದಂಥ ಗ ಒಂದು ಪ್ರಕರಣ ಇದು ಏನು ದೊಡ್ಡ ವಿಷಯ ಅಲ್ಲ ಇದು ಇವತ್ತು ರೈತರು ಹೇಳ್ತಾವ್ರಲ್ಲ ಮಲಯಾಸಸ್ ಮಾರಾಟ ಇವತ್ತು ಎಥನಾಲ್ ಪ್ರೊಡಕ್ಷನ್ನು ಸಕ್ಕರೆ ಪ್ರೊಡಕ್ಷನ್ನು ಅದರ ಜೊತೆಗೆ ಇವ್ರೀಗ ಮಾಡೋರಲ್ಲ ಎಂಥದ್ದು ನಿಮ್ಮ ಗ್ಯಾರಂಟಿ ಸ್ಕೀಮ್ಗೆ ಎರಡು ವರ್ಷದಲ್ಲಿ ಏರ್ಸೋನಲ್ಲ ರೇಟನ್ನು ಟ್ಯಾಕ್ಸ್ಗಳನ್ನು ಅಬ್ಕಾರಿ ಇಬ್ಕಾರಿ ಎಲ್ಲ ಏರ್ಸ್ ಏರಿಕೆ ಮಾಡೋದ್ರಲ್ಲ ಎಷ್ಟು ಬರ್ತಿದೆ ನಿಮಗೆ ಸಂಪಾದನೆ ಸರ್ಕಾರಕ್ಕೆ ಏನು ನಿಮಗೆ ದರಿದ್ರ ಬಂದಿರೋದು ಆ ಜನ ಬೆವರು ಸೂರಿಸಿ ರೈತರು ನಿಮ್ಮ ಖಜಾನೆ ತುಂಬಿಸ್ತಾವ್ರೆ ಅಲ್ಲಿ ಯಾವ ಮಟ್ಟಕ್ಕಿದೆ ಅನ್ನೋದನ್ನ ನಾಡಿನ ಜನ ಅರ್ಥ ಮಾಡ್ಕೋಬೇಕಿಲ್ಲಿ ಬಾಗಲಕೋಟೆಯಲ್ಲಿ ಪಾಪ ಮೇಟಿಯವರ ನಿಧನದ ಹಿನ್ನೆಲೆಯಲ್ಲಿ ಅವ್ರಿಗೆ ಅಂತಿಮ ಅಂತ್ಯಕ್ರಿಯೆ ದರ್ಶನ ಮಾಡಕ್ಕೆ ಹೋಯ್ತಾರೆ ಇಲ್ಲಿ ರೈತನ ಬದುಕಿ ಸಾಯ್ತಾ ಇದ್ದಾನೆ ರೈತ ಇನ್ನೊಬ್ಬರನ್ನ ಬದುಕಿಸಿ ಇವ್ರನ್ನ ಕನಿಷ್ಠ ಸೌಜನ್ಯಕ್ಕೆ ಅಲ್ಲೇ ಬಾಗಲಕೋಟೆಯಲ್ಲೇ ನಡೀತಾ ಇತ್ತಲ್ಲ ಸ್ಟ್ರೈಕು ಅಲ್ಲಿಗೆ ತಾನೆ ಹೋಗಿದ್ದ ಆಲ್ಮಟ್ಟಿಗೆ ಬ ಹೆಲಿಕಾಪ್ಟರಲ್ಲಿ ಒಂದು ಐದು ನಿಮಿಷ ಹೋಗಲಿಕ್ಕೆ ಅವಕಾಶ ಇತ್ತು ದ ಈ ರಾಜ್ಯದ ಜನತೆಗೆ ನಾನು ಮನವಿ ಮಾಡ್ತೇನೆ ಇವತ್ತೇನು ಕಬ್ಬೆಳೆಗಾರರು ಬರೀ ಲಿಂಗಾಯತರ ಹೊಕ್ಕಳಿಗ್ರ ದಲಿತರ ರೈತರು ಕುರುಬರ ರೈತರಿಲ್ವಾ ಏನು ಉದ್ಧಾರ ಮಾಡಿಬಿಟ್ಟವ್ರ ದೈದ್ ಈಗ ಹತ್ತೊಂಬತ್ತನೇ ತಾರೀಕು ಆಯಿತು ಹಿಂದ ಹೆಸರಿನಲ್ಲಿ ಏನು ದೊಡ್ಡ ರ್ಯಾಲಿ ಮಾಡ್ತಾರೆ ಅಂತ ಯಾವ ಪುರುಷಾರ್ಥಕ್ಕೆ ಮಾಡ್ತಾರೆ ಇವರು ಹೇಳಿ ಅವ್ರು ಏನಾದರೂ ಮಾಡ್ಕೊಳ್ಳಿ ನನಗೆ ಹಿಂದಾನಾದರೂ ಮಾಡ್ಕೊಳ್ಳಿ ಯಾವುದಾದ್ರೂ ಮಾಡ್ಕೊಳ್ಳಿ ನಾನು ಅದಕ್ಕೂ ನನ್ನ ತಕರಾರಿಲ್ಲ ನನ್ನ ರೈತರನ್ನು ಉಳಿಸ್ರಪ್ಪ ಬಿಸ್ಟಲ್ ಕೂತವ್ರಲ್ಲ ಅಲ್ಲಿ ಉತ್ತರ ಬೆಳಗಾವಿಲಿ ಅನಾಹುತಗಳಾದವು ಮಹಾರಾಷ್ಟ್ರದ ಒಂದು ಮಳೆ ಹಿನ್ನೆಲೆಯಲ್ಲಿ ಪ್ರವಾಹ ಕುಟುಂಬಗಳು ಸರ್ವನಾಶ ಆಗವೆ ಹಲವಾರು ಬೆಳೆಗಳು ನಾಶ ಆಗಿದೆ ಇನ್ನೂ ಒಂದು ರೂಪಾಯಿ ಕೊಡಲಿಲ್ಲ ಅವರಿಗೆ ಇಂಥ ಪರಿಸ್ಥಿತಿಯಲ್ಲಿ ರೈತರು ಒಂದು ಇನ್ನೂರು ರೂಪಾಯಿ ಜಾಸ್ತಿ ಕೊಡಿ ಅಂತ ಕೇಳಿದ್ರೆ ನಮ್ಮದಲ್ಲ ಅದು ಕೇಂದ್ರ ಸರ್ಕಾರ ಮಾಡಬೇಕು ನಾನೇನು ಕೇಂದ್ರ ಸರ್ಕಾರ ಹುಡ್ಕಂಡು ಹೋಗಿದ್ದೆ ಎರಡು ಬಾರಿ ಮುಖ್ಯಮಂತ್ರಿಯಾಗಿ ಮಾಡಿಲ್ಲ ನಾನು ಎಲ್ಲದಕ್ಕೂ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಜವಾಬ್ದಾರಿ ಹೇಳೋರೆ ಎಫ್ ಆರ್ ಪಿನ ಮಿನಿಮಮ್ಮು ಮೂರು ಸಾವಿರದ ಐನೂರು ರೂಪಾಯಿನಿಂದ ನಾಲ್ಕು ನಾಲ್ಕೂವರೆ ಸಾವಿರಕ್ಕೆ ಹೇಳಿದ್ದಾರೆ ಕೇಂದ್ರ ಸರ್ಕಾರ ನಿಗದಿ ಮಾಡಿದ್ದಾರೆ ಯಾವ ರೇಟ್ ಕೊಡಬೇಕು ಕಾರ್ಖಾನೆ ಮಾಲೀಕರು ಅಂತೇಳಿ ನಿಮ್ಮ ಜವಾಬ್ದಾರಿ ಇಲ್ಲಿ ಮಾಡಬೇಕಾಯ್ ಈಗ ಕಾರ್ಖಾನೆ ಮಾಲೀಕರನ್ನು ಕರೆದು ಅವರಿಗೆ ಯಾವ ಇದರಲ್ಲಿ ಹೇಳಿ ವಸೂಲಿ ಮಾಡಿಸ್ಬೇಕು ಮಾಡಿಸ್ಬೇಕು ಜವಾಬ್ದಾರಿಯಿಂದ ಅದರಲ್ಲಿ ಸಂಶಯನೇ ಇಲ್ಲ ಪ್ರತಿಯೊಂದಕ್ಕೂ ಕೇಂದ್ರ ಸರ್ಕಾರ ಅಂತಾರೆ ಪ್ರತಿಯೊಂದಕ್ಕೂ ನಾನು ಎರಡು ಬಾರಿ ಮುಖ್ಯಮಂತ್ರಿ ಆದರೆ ಒಂದು ಬಾರಿ ಕೇಂದ್ರದ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಬಿ ಜೆ ಪಿ ಜೊತೆ ಮಾಡಿದ್ದೀನಿ ಇನ್ನೊಂದು ಬಾರಿ ಕಾಂಗ್ರೆಸ್ ಜೊತೆ ಸೇರಿ ಬಿ ಜೆ ಪಿ ಸರ್ಕಾರ ಇದ್ದಾಗ ಮಾಡಿದ್ದೀನಿ ಇಪ್ಪತ್ತೈದು ಸಾವಿರ ಕೋಟಿ ರೈತರು ಸಾಲ ಮನ್ನಾ ಮಾಡಿದಾಗ ನರೇಂದ್ರ ಮೋದಿಯವ್ರ ಹತ್ರಕ್ಕೆ ಹೋದ ನಾನು ಇಪ್ಪತ್ತೈದು ಸಾವಿರ ರೈತರಿಗೆ ಸಾಲ ಮನ್ನಾ ಮಾಡಿದ್ದೀನಿ ಕೋಟಿ ದಯವಿಟ್ಟು ದುಡ್ಡು ಕೊಡಿ ಅಂತ ಹೋಗಿದ್ನಾ ನಮ್ಮ ರಾಜ್ಯದ ಜನ ತೆರಿಗೆ ಕಟ್ಟಿದಂಥ ಹಣದಲ್ಲೇ ಸಾಲ ಮನ್ನಾ ಮಾಡಿದ್ದೀನಿ ಡೆವಲಪ್ಮೆಂಟ್ ವರ್ಕ್ಗೆ ದುಡ್ಡು ಕೊಟ್ಟಿದ್ದೀನಿ ಕೇಂದ್ರ ಸರ್ಕಾರದ ಜೊತೆ ಕುಸ್ತಿ ಹಾಡ್ಕೊಂಡು ಹೋದ್ ನಾನು ಅದರಿಂದ ಇವತ್ತು ಈ ಸರ್ಕಾರ ನಾನು ಇಷ್ಟೊತ್ತು ನಾನು ಒಂದು ರೌಂಡ್ ಹೋಗ್ತಿದ್ದೆ ಎಲ್ಲದಕ್ಕೂ ರಾಜಕೀಯ ಬೆರೆಸ್ತಾರೆ ವಿರೋಧ ಪಕ್ಷ ಅಂತ ಹೇಳಿ ನಮ್ಮ ಮೇಲೆ ಅಪಾದನೆ ಏನು ಮಾಡ್ತಾರೆ ನೆನ್ನೆ ರೈತರು ಒಂದು ಗಡುವು ಕೊಟ್ಟಿದ್ದಾರೆ ಹೆಚ್ ಕೆ ಪಾಟೀಲ್ಗೆ ನಾಳೆ ಸಾಯಂಕಾಲದವ್ರಿಗೆ ಡೆಡ್ ಲೈನ್ ಕೊಟ್ಟು ಕೊಡ್ತೀವಿ ಅಂತೇಳಿ ಇವತ್ತರು ಕೊಟ್ಟಿದ್ದಾರೆ ಸಾಯಂಕಾಲದವ್ರಿಗೆ ಈ ಸರ್ಕಾರ ಏನು ತೀರ್ಮಾನ ಮಾಡ್ತಾರೆ ಅಂತ ನಾನು ಕಾಯ್ತಾ ಇದ್ದೀನಿ ನಂತರ ನಮ್ಮ ಅಡಿಷನ್ ಹೇಳ್ತೀನಿ ಯಾರು ಕುಮ್ಮಕ್ಕ ಕೊಟ್ಟಿರೋದು ಅವರ ನಡವಳಿಕೆಯಿಂದ ಕುಮ್ಮಕ್ಕೆ ಅವ್ರು ಕೊಟ್ಕೊಂಡವ್ರೆ ವಿರೋಧ ಪಕ್ಷಗಳು ಕೊಟ್ಟಿಲ್ಲ ಅವ್ರ ನಡವಳಿಕೆ ರೈತರ ಒಂದು ಬದುಕಿನ ಚೋಟ ಬದುಕಿನ ಜೊತೆಯಲ್ಲಿ ಚಲ್ಲಾಟ ಇದೆಯಲ್ಲ ಇವ್ರದ್ದು ಅದರಿಂದ ಇವತ್ತು ಈ ಒಂದು ಸಮಸ್ಯೆ ಉದ್ಭವ ಆಗಿರೋದು ನಮ್ಮಿಂದ ಅಲ್ಲ ನಾವೇನು ಮಾಡಿದ್ದೀವಿ ಇವತ್ತು ನಾವು ಚರ್ಚೆ ಮಾಡಬೇಕು ಇವತ್ತು ನಿಮ್ಮ ಮುಂದೆ ಫಸ್ಟ್ ಟೈಮ್ ಹೇಳ್ತಾ ಇದ್ದೀನಿ ಪಕ್ಷ ಕೂಡ ಅಲ್ಲ ಈಗ ರೈತರ ಒಂದು ಬೀದಿನಲ್ಲಿ ಒಂದು ವಾರದಿಂದ ಅವರ ಹೋರಾಟ ಇದ್ದೇ ಇರತಕ್ಕಂಥದ್ದಕ್ಕೆ ವಿರೋಧ ಪಕ್ಷ ಸುಮ್ಮನೆ ಕೂರ್ಲಿಕ್ಕಾಗತ್ತಾ ನಾವು ಅವ್ರು ಪರವಾಗಿ ಧ್ವನಿ ಎತ್ತಲೇಬೇಕು ಅದಕ್ಕೆ ಎತ್ತಿದ್ದಾರೆ ಜಾಗದ್ದು ಕಳೆದ ಒಂದು ವರ್ಷದಿಂದ ನಾನು ಹೇಳ್ತಾನೇ ಇದ್ದೀನಿ ಪಾಪ ಅಧಿಕಾರಿ ಜಿಲ್ಲಾಧಿಕಾರಿಗಳು ಹುಡುಕ್ತಾ ಇದ್ದಾರೆ ಐಡೆಂಟಿಫೈ ಮಾಡೋಕ್ಕಾಗಿಲ್ಲ ಆಮೇಲೆ ಕೆ ಡಿ ಅಕ್ವೈರ್ ಆಗಬೇಕು ಹೇಳ್ತಾರೆ ಎಲ್ಲಿ ಕೊಡಲಿ ನಾಳೆ ಬೆಳಗ್ಗೆ ಎಲ್ಲಿ ಬಸರಾಳ ಫಾರೆಸ್ಟ್ ಲ್ಯಾಂಡ್ ಅಂತ ಹೇಳ್ತಾರೆ ಜಿಲ್ಲಾಧಿಕಾರಿಗಳು ಬಸರಾಳದ ಏನು ಹೇಳಿದ್ರು ಅದು ಫಾರೆಸ್ಟ್ ಲ್ಯಾಂಡ್ ಅಂತ ಇದು ಇರ್ತಕ್ಕಂಥ ವಾಸ್ತುವಂಶ ಎಲ್ಲಿ ಯಾರು ತೋರಿಸೋದು ಎಲ್ಲಿ ವಿಡಿಯೋದಲ್ಲೇ ಎಲ್ಲಿ ತೋರಿಸ್ಲಿ ನನಗೆ ತೋರಿಸ್ಬೇಕಾಗಿಲ್ಲ ಸರ್ಕಾರದಿಂದ ಕೆ ಡಿ ಬಿ ಅಧಿಕಾರಿಗಳಿಗೆ ಹೇಳಿ ಎಂ ಬಿ ಪಾಟೀಲ್ಗೆ ಹೇಳಿ ಅಕ್ವೈರ್ ಮಾಡಿಸ್ಕೊಡ್ಲಿ ಹ್ಯಾಂಡ್ ಓವರ್ ಮಾಡಲಿ ಅಂತ ಬರಲಿ ಕಂಪ್ನಿಯವರು ಅವರು ಹುಡುಕಂಬರಲ್ಲ ಕಂಪ್ನಿಯವ್ರೀಗ ಅವ್ರು ಹುಡ್ಕೊಂಬರಲ್ಲ ನಾವು ಅವ್ರ ತಕ್ಕ ಹುಡ್ಕೊಂಡು ಹೋಗ್ಬೇಕೀಗ ಪರಿಸ್ಥಿತಿ ಅಲ್ಲಿಗೆ ಬಂದಿದ್ದೀವಿ ಈಗ ಪಕ್ಕದ ರಾಜ್ಯಗಳು ನೋಡ್ತಾ ಇಲ್ವಾ ಏನೇನು ಆಗ್ತಿದೆ ಕಾಂಪಿಟೇಷನ್ ಇದೆ ಹೇಳ್ತಾರೆ ಯಾಕಾಗಿದೆ ನಾನು ಆಂಧ್ರದಲ್ಲಿ ವೈಜಾಗ್ ಸ್ಟೀಲ್ ಪ್ಲಾಂಟನ್ನ ವೈಜಾಗ್ ಸ್ಟೀಲ್ ಪ್ಲಾಂಟು ಮುಳುಗ ಮುಳುಗಿಸಿದ್ರು ಬೀಗ ಹಾಕಿದ್ರು ಹೆಂಗ್ ಓಪನ್ ಮಾಡಿದ್ದೀನಿ ಇವತ್ತು ಎಚ್ ಎಂ ಟಿ ಎಸ್ ಜೀವ ಕೊಡ್ತಾ ಇದ್ದೀರಿ ವಿ ಐ ಎಸ್ ಎಲ್ ಕಾರ್ಖಾನೆ ಜೀವ ಕೊಡ್ತಾ ಇದ್ದೀನಿ ಓಪನ್ ಮಾಡಿಸ್ತಾ ಇದ್ದೀನಿ ಯಾವುದು ಅದೆಲ್ಲ ಕ್ಲೋಸ್ ಆಗಿರೋದು ಅದು ಹೊಸದೇ ಅದೀಗ ಬೀಗ ಹಾಕಿ ಆ್ಯಕ್ಷನ್ಗೆ ಇಟ್ಟಿದ್ರು ಇಲ್ಲಿಗೆ ತಂದು ನೀವೇನು ತಂದಿದ್ದೀರಪ್ಪ ನನಗೆ ಹೇಳೋರು ನೀವು ತಂದಿರೋದು ಹೇಳಿ ಹೋಗ್ಲಿ ಏನು ತಂದಿದ್ದೀರಿ ಅಂತ ಜಾಗ ಮೊದಲು ಐಡೆಂಟಿಫೈ ಮಾಡಿ ಕೊಡಲಿ ಜಾಗ ಕೊಟ್ಟರೆ ಗೊತ್ತು ನನಗೇನು ಮಾಡಬೇಕು ಅಂತ ಹೇಳಿ ಬರೋದು ಏನು ದೊಡ್ಡ ವಿಷಯ ಎಲ್ಲ ತರಣಂತೆ ಬರೀ ಚಿಲ್ಲರೆ ರಾಜಕೀಯ ಮಾಡೋದನ್ನ ನಿಲ್ಲಿಸಬೇಕು ಸಿದ್ದರಾಮಯ್ಯವ್ರಿಗೂ ಪತ್ರ ಬರ್ತಿದ್ದೀನಿ ಎಂ ಬಿ ಪಾಟೀಲ್ಗೂ ಪತ್ರ ಬರ್ತಿದ್ದೀನಿ ಜಮೀನು ಕೊಡಿ ಅಂತ ಭಾಳ ಇದೆ ಇಶ್ಯೂಗಳು ಮಾತಾಡೋದಕ್ಕೆ ಇವತ್ತು ಹೇಳಲಿಲ್ವಾ ಹದಿನ ಹದಿಮೂರು ತಿಂಗಳಿಂದ ಕೊಟ್ಟಿಲ್ಲ ಓ ಕುಮಾರಸ್ವಾಮಿ ಎಲ್ಲ ಮಾಡ್ತೀನಿ ಅಂತ ಇನ್ನೂ ಯಾಕೆ ಮಾಡಲಿಲ್ಲ ಅಂತ ಈ ಕೀಳುಮಟ್ಟದ ಮಾತುಗಳಿದೆಯಲ್ಲ ನಿಮ್ಮ ಯೋಗ್ಯತೆಗೆ ಸರ್ಕಾರದಲ್ಲಿ ದುಡ್ಡಿಲ್ಲ ಇಲ್ಲ ಅಂತ ಆಯ್ತಲ್ಲ ಅಲ್ಲಿಗೆ ನಾನು ಮುಖ್ಯಮಂತ್ರಿ ಇದ್ದಾಗ ನೂರು ಕೋಟಿ ನಾನ್ನೂರು ಕೋಟಿ ಘೋಷಣೆ ಮಾಡಿ ಹೊಸ ಕಾರ್ಖಾನೆಗೆ ನೂರು ಕೋಟಿ ಆ ಬಜೆಟಲ್ಲಿ ದುಡ್ಡು ಇಟ್ಟಿನಲ್ಲ ದುಡ್ಡು ಎಲ್ಲೂ ಅದು ನೂರು ಕೋಟಿ ಇಟ್ಟಿದ್ದು ಇವತ್ತು ಸಿ ಎಸ್ ಆರ್ ಫಂಡ್ನಲ್ಲಿ ಮೂವತ್ತ್ಮೂರು ಕೋಟಿ ಐವತ್ನಾಲ್ಕು ಲಕ್ಷ ರೂಪಾಯಿ ಇವತ್ತು ಬಿಡುಗಡೆ ಮಾಡಿದ್ವಿ ಇಲ್ಲಿವರೆ ಈ ವರ್ಷಕ್ಕೆ ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಮಂಡ್ಯಾಗ ಹನ್ನೊಂದು ಕೋಟಿ ಕೊಟ್ಟಿದ್ದೀನಿ ಮಂಡ್ಯ ವಿಧಾನಸಭಾ ಕ್ಷೇತ್ರಕ್ಕೆ ಪ್ರಾಪರಿಗೆ ಇನ್ನುಳಿದ ಕಡೆ ಮೂರುವರೆ ಕೋಟಿಯಿಂದ ನಾಲ್ಕು ಕೋಟಿವರೆಗೆ ಕೊಟ್ಟಿದ್ದೀನಿ ಇನ್ನು ಏಳು ವಿಧಾನಸಭಾ ಕ್ಷೇತ್ರಕ್ಕೆ ಅದರಲ್ಲಿ ಬಸ್ ಶೆಲ್ಟ್ರ್ಗಳು ಕಟ್ಟೋದಕ್ಕೆ ಎಪ್ಪತ್ತು ಬಸ್ ಶೆಲ್ಟ್ರು ಏಳು ಕಾಲು ಕೋಟಿಂದಲೂ ಕಟ್ತಾಯಿದ್ವಿ ಏಳು ಕೋಟಿ ಎಪ್ಪತ್ತೇಳು ಲಕ್ಷ ಇನ್ನು ನಿಮ್ಮ ಫಾರ್ಮರ್ಸು ಇಲ್ಲಿ ರೈತ ಭವನ ಅದಕ್ಕೆ ನಾಲ್ಕು ಮುಕ್ಕಾಲು ಕೋಟಿ ಕೊಟ್ಟಿದ್ದೀವಿ ಅಲ್ಲಿಂದ ಬಂದರೆ ಇನ್ಸ್ಟಾಲೇಷನ್ ಫೈ ಮಾಸ್ಕ್ ಲೈಟ್ಗಳು ಎಪ್ಪತ್ತೈದು ನಾಲ್ಕು ಕೋಟಿ ಹನ್ನೆರಡು ಲಕ್ಷ ಕೊಟ್ಟಿದ್ದೀನಿ ಬ್ರಿಸ್ಟ್ ಸೆಕ್ ಸ್ಕ್ಯಾನರ್ ಕಾಯಿಲಿಗೆ ಎಮ್ ಎ ಎಮ್ ಎಸ್ಗೆ ಸುಮಾರು ಒಂದೂವರೆಯಿಂದ ಒಂದು ಮುಖಾಲು ಕೋಟಿ ಕೊಟ್ಟಿದ್ದೀನಿ ಕನ್ಸ್ಟ್ರಕ್ಷನ್ ಆಫ್ ಟೂ ನ್ಯೂ ಕ್ಲಾಸ್ ರೂಮ್ಸ್ ಇನ್ ಫೋರ್ಟೀನ್ ಸ್ಕೂಲ್ಸ್ ಅದಕ್ಕೆ ನಾಲ್ಕೂವರೆ ಕೋಟಿ ಕೊಟ್ಟಿದ್ದೀವಿ ರಿಪೇರ್ಸ್ ಆಫ್ ಇ ವರ್ಕು ಅದಕ್ಕೆ ಒಂದೂವರೆ ಕೋಟಿ ಕನ್ಸ್ಟ್ರಕ್ಷನ್ ಆಫ್ ಇಂಟರ್ನಲ್ ರೋಡ್ಸ್ ಆ್ಯಂಡ್ ಡ್ರೈನೇಜಸ್ ಇನ್ ಎಮ್ ಐ ಎಮ್ ಇಲ್ಲಿ ನಿಮ್ಮ ಮೆಡಿಕಲ್ ಕಾಲೇಜು ಆ ಇದಕ್ಕೆ ತೊ ತೊಂಬತ್ತೆರಡು ಲಕ್ಷ ಅಂಗವಿಕಲರಿಗೆ ಬೇರೆ ಒಂದು ಕಾರ್ಯಕ್ರಮ ಇದ್ದೀನಿ ಅದು ಈಗ ಹೇಳೋದಿಲ್ಲ ಮುಂದಿನ ತಿಂಗಳು ಹಿಡ್ತೀನಿ ಏನು ಕಾರ್ಯಕ್ರಮ ಅಂತ ಹೇಳಿ ಹೀಗೆ ಕಾರ್ಯಕ್ರಮಗಳು ಏನೇನು ಕೊಟ್ಟಿದ್ದೀನಿ ಅಂತ ಇಲ್ಲ ಯಾರ ಜೊತೆ ಚರ್ಚೆ ಏನಕ್ಕೆ ಅವ್ರ ಜೊತೆ ಇನ್ನೇನು ತರಕಾಗತ್ತ ಇನ್ಯಾವ ತರಕ್ಕಾಗತ್ತೆ ಇವರೇನು ತಂದವ್ರೆ ನಂದಾದ್ರು ಇಷ್ಟಾದ್ರೂ ಇದೆ ಇವರೇನು ತಂದವ್ರು ಮಂತ್ರಿಗಳಾಗಿ ಮಂಡ್ಯಗೆ ನೋಡೋಣ ಕೃಷಿ ವಿದ್ಯೆಲೆಯಾ ಇನ್ನೊಂದು ಐದು ವರ್ಷ ಬಿಟ್ಟು ಚರ್ಚೆ ಮಾಡ ಇವರ ಯೋಗ್ಯತೆಗೆ ಬೆಂಗಳೂರು ನಗರದ ವಿಶ್ವವಿದ್ಯಾನಿಲಯ ನೂರ ಅರವತ್ತೊಂದು ಜನ ಇವತ್ತು ಪ್ರಾಧ್ಯಾಪಕರು ಹಲವಾರು ಅಂಥದ್ದು ಅಧಿಕಾರಿ ಇವರು ಇರಬೇಕು ಟೀಚರ್ಗಳು ಎಷ್ಟು ಜನ ಅವರಲ್ಲಿ ಒಂಬತ್ತು ಜನ ಮೊನ್ನೆ ನೀವೇ ಬರ್ದಿರಿ ಪತ್ರಿಕೆಯಲ್ಲಿ ಒಂಬತ್ತು ಜನ ಅವರೇ ಅರವತ್ತೈದು ಸಾವಿರ ಟಿ ಶಿಕ್ಷಕರು ಇವತ್ತು ಕೊರತೆ ಇದೆ ನನಗೆ ಇವ್ರು ಹೇಳಿಕೊಡ್ತಾರ ಅಯ್ಯೋ ದೇವೇಡ್ನ ಮಗನಿಗೂ ಅವ್ರ ಮಗನಿಗೂ ಅದೇನೋ ದೇವೇಗೌಡರ ಹೆಸರಲ್ಲಿ ರಾಜಕೀಯ ಮಾಡಬೇಕಂತ ನಾನು ಕಮಿಷನ್ ಪಡೋದಿಲ್ಲ ಅಲ್ಲಿಗೆ ಹೇಳಿ ಹೌದು ನಂದು ನೋಡ್ರಿ ತರದ ಪುಸ್ತಕ ಓಪನ್ ಪುಸ್ತಕ ನಂದು ಎಸ್ ಎಲೆಕ್ಷನ್ ಬಂದಾಗ ಏನು ಪ್ರಿಂಟ್ ಮಾಡ್ತೀನಿ ನೋಟನ್ನ ಇವ್ರೇನು ಪ್ರಿಂಟ್ ಮಾಡ್ತಾರೆ ಎಲೆಕ್ಷನ್ ಬಂದಾಗ ಎಲೆಕ್ಷನ್ ಬಂದಾಗ ಹೌದು ಒಂದು ಪಾರ್ಟಿ ಕಟ್ಟಬೇಕು ನನ್ನ ನಾನು ಸಣ್ಣ ಪಾರ್ಟಿ ಭಿಕ್ಷೆ ಪಡಿತೀನಿ ಅವತ್ತಿನ ದಿನ ಇಲ್ಲಿ ಪ್ರತಿದಿನ ರುಜು ಹಾಕೋದಕ್ಕೆ ನಾನೇನು ಎರ್ರಪ್ಪ ಎಷ್ಟೊತ್ತು ಈಗ ನಡೀತಿದೆಯಲ್ಲ ಆ ಕೆಲಸ ನನ್ನ ಜೀವನದಲ್ಲಿ ಮಾಡಿಲ್ಲ ಅದಕ್ಕೆ ಜನ ಇವತ್ತೂ ಚುನಾವಣೆ ಡಿಕ್ಲೇರ್ ಆದಾಗ ಪ್ರೀತಿ ಅಂತ ಖರ್ಚು ಮಾಡ್ತೀನಿ ನಾನು ಮನೆ ದುಡ್ಡಿನಲ್ಲಿ ಮಾಡೋಕ್ಕಾಗ್ತದೆ ಚುನಾವಣೆ ರಾಜಕೀಯ ಯಾವ ಕೈಗಾರಿಕೆ ಬಂದು ನೋಡೋಕೇಳಿ ಡೆಲ್ಲಿ ಒಳಗೆ ಅಡ್ಮಿನಿಸ್ಟ್ರೇಷನ್ ಏನು ಅನ್ನೋದನ್ನ ಇಲ್ಲಿ ಮಾಡ್ದಂಗಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ಗಳನ್ನೂ ಬಿಡಲಿಲ್ಲ ಬಗ್ಗೆ ಚರ್ಚೆ ಆಗ್ತೀನಿ ಅಯ್ಯೋ ಇಲ್ಲೇ ಹೋಗಿದ್ರೆ ಇಲ್ಲೇ ಹೋಗಿದ್ರೆ ಏನು ಮಾಡ್ಬಿಟ್ರಂತೆ ಅದ್ರ ಬಗ್ಗೆ ಚರ್ಚೆ ಬೇಡ ನನ್ನ ಇದೆ ಬೇರೆ ಅವರ ಯಾರು ನಾನು ಇನ್ನೇನು ಏನು ನಾನು ನಾನು ನಾನೇನು ಕಲ್ಲಿನ ಮನೆ ಕಟ್ಕೊಂಡಿದ್ದೀನ ನಾನಿರೋದು ರಸ್ತೆಲೆ ಅಯ್ಯೋ ಹೇಳ್ಕೊಳ್ಳಪ್ಪ ದಿನ ಜಾಗಟೆ ಹೊಡ್ಕೊಂಡು ಅವರ ಹತ್ರ ನಾನು ಕೇಳಬೇಕಾಗಿಲ್ಲ ಎರಡು ಸಾವಿರದ ಆರು ಏಳು ಮುಖ್ಯಮಂತ್ರಿ ಆದಾಗ ಏನೇನು ಕೊಟ್ಟಿದ್ದೀನಿ ಅನ್ನೋದು ಸರ್ಕಾರದ ನೋಡೋಕೆ ಕಡ್ತಾತೇಳಿ ಅವ್ರ ಜೊತೆ ಇರಲಿಲ್ವಾದ್ಮೇಲೆ ಏನ್ ಮಾಡ್ಬೇಕು ಇಲ್ಲಿ ಹೇಳ್ತಾ ಇಲ್ವಾ ನನ್ನ ಕೈಲಿ ಏನಾಗುತ್ತೋ ಮಾಡ್ತಾ ಇದ್ದೀನಿ ನನ್ನ ಕೈಲಿ ಏನಾಗುತ್ತೆ ಮಾಡ್ತಾ ಇದ್ದೀನಿ ಅಯ್ಯೋ ಇಲ್ಲ ಅವರೊಬ್ಬರೇ ಉಳಿಸೋರು ಅವರೊಬ್ಬರೇ ಉಳಿಸೋದ ಕೊಟ್ಟು ಮಾಡ್ತಿಲ್ಲ ಅವ್ರ ಬಗ್ಗೆ ಯಾಕೆ ಚರ್ಚೆ ಮಾಡ್ತಿದ್ದೆ ಅವ್ರ ಅವರ ಹೇಳಿಕೆಗಳಿಗೆ ನನ್ನಿಂದ ಉತ್ತರನೇ ಕೇಳಿಬಿಡಿ ಮಂಡ್ಯ ಜಿಲ್ಲೆ ಜರ ಕೊಡ್ತಾರೆ ವಿಚಾರ ಅದು ಬಿಡಿ ಅದು ಮುಂದಕ್ಕೆ ಅದರ ಪಾಪ ಅವರೇ ಅನುಭವಸ್ಕ ನನಗ್ ಕಾಂಗ್ರೆಸ್ ಪಾರ್ಟಿ ಕಾಂಗ್ರೆಸ್ ಪಾರ್ಟಿ ಕಟ್ಕೊಂಡು ನನಗೆ ಕ್ರಾಂತಿನಾದ್ರೂ ಮಾಡ್ಲಿ ಕ್ರಾಂತಿನಾದ್ರು ಮಾಡ್ಲಿ ವಾಂತಿನಾದ್ರೂ ಮಾಡ್ಲಿ